नमस्कार, Daily view Marathi बुलेटिनमध्ये आपल्या सर्वांचे स्वागत.
तिकीट तपासत असताना मुखवटा घातलेल्या एका प्रवाशाने पाच जणांवर चाकू हल्ला केल्याने एकाचा मृत्यू झाल्याची घटना घडली. धारवाडहून निघालेल्या पॉंडिचेरी मुंबई चा चालुक्य एक्सप्रेसमध्ये प्रवास करणाऱ्या पाच जणांना टी सी तिकीट मागितले आणि चाकूने त्याला भोसकले. यामध्ये देव ऋषी वर्मा या तेवीस वर्षीय तरुणाचा मृत्यू झाला आहे. तिकीट दाखवण्यासाठी टी सी सामील झाला आणि पाच जणांवर जीवघेणा हल्ला केला. बेळगाव जिल्ह्यातील खानापूर तालुक्यातील लोंढा येथे ही घटना घडली. गुन्हा करून फरार झालेल्या टी सीसह चौघांना बेळगाव जिल्हा रुग्णालयात दाखल करण्यात आले आहे. चालुक्य एक्सप्रेस ट्रेनमधील घटना. धारवाडहून बेळगावकडे येणाऱ्या ट्रेनमधील चार जणांची प्रकृती गंभीर असून त्यांच्यावर अतिदक्षता विभागात उपचार सुरू आहेत.
ನಾವು ಆ ಕಡೆಯಿಂದ ಎಸ್ ಎಸ್ ಸೆವೆನಿಂದ ಬಂದೆ.
ಹ್ಞೂ
ಸಾವ್ ಕೇಳ್ರು ಅವ್ರು ಎ ಸಿದವ್ರು ಹೊಡೆದಾರ ಅವರು.
ಹ್ಞೂ
ಆ ಮಾತು ಕೇಳೋಣ ನಾನೇ ಅವ್ರು ಚಾಕು ಹೊಡ್ಯಕ್ಕೆ ಸರಿಗೆ ಬಂದ್ರು.
ಹ್ಞೂ ಹ್ಞೂ
ಸರಿಗೆ ಒಂದು ಚಾಕು ಹೊಡೆದ್ರು ಅವ್ರು. ನನ್ನ ಹೊಡ್ಯಕ್ಕೆ ಬಂದ್ರು ಅವ್ರು. ನಮ್ಗೊಂದು ಸ್ವಲ್ಪ ಅದಿತ್ತು.
ಹ್ಞೂ
ನಾ ಗ್ಯಾಸ್ ಹೋದಕ್ಕೂ ಆ ಕಡೆ ಎ ಸಿ ಕಡೆ ಹೋಗ್ಬಿಟ್ರು ಅವ್ರು. ನಾವು ಡೋರ್ ಲಾಕ್ ಮಾಡಿದ್ವು.
ಹ್ಞೂ
ಆ ಕಡೆ ಎ ಸಿ ಕಡೆ ಡೋರ್ ಲಾಕ್ ಮಾಡ್ರು ಅವರು. ಡೋರ್ ಲಾಕ್ ಮಾಡ್ಕೊಳ್ಳೆ ಅವ್ರು ಎಲ್ಲಿ ಹೋದ್ರು ಪತ್ತ ಗುರ್ತಾಗಲಿಲ್ಲ.
ಎಷ್ಟು ಜನ ಇದ್ರು ಅವರು?
ಒಬ್ಬನೇ ಇದ್ದ ಅವ್ನು.
ಒಬ್ಬ ಇದ್ದ.
ಹಾಂ, ಇಷ್ಟು ದೊಡ್ಡದು ಚಾಕು ಇತ್ತು.
ಎಷ್ಟು ಜನರ ಮೇಲೆ ಹಲ್ಲೆ ಆಗೈತಿ?
ಈಗ ಇರೋದು ಮೂರು ಜನ.
ಹ್ಞೂ
Double one double zero six
train number ಎಷ್ಟು? ಟ್ರೈನ್ ನಂಬರ್ ಎಷ್ಟು?
double one double zero six.
ಹ್ಞೂ ಟಿಕೆಟ್ ಚೆಕ್ ಮಾಡುವಾಗ ಇದಾಗಿದ್ದು ಘಟನೆ.
ಹಾಂ, ಟಿಕೆಟ್ ಚೆಕ್ ಆಗಿದೆ.
ಟಿಕೆಟ್ ತೋರ್ಸಪ್ಪ ಅಂದಿದ್ದಕ್ಕೆ ಹಲ್ಲೆ ಮಾಡಿದ್ದು.
ಅಲ್ಲೇ ಮಾಡಿದ್ರು ಟಿಕೆಟ್ ತೋರ್ಸಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಟಿ ಟಿ ಸರ್ ಟಿಕೆಟ್ ಕೇಳಿದ ಅವ್ರು ಇವ್ರು ಕೇಳಿದ್ರು ಟಿಕೆಟು.
ಹ್ಞೂ
ಇಲ್ಲ ಸರ್ ಮಾತಾಡ್ತಾರೆ ಮಾತಾಡ ಅಂದ್ಕೂಲೆ ಅಂದ್ರೆ ಹೊಡೆದು ಬಿಟ್ರು ಅಷ್ಟೇ.
ನೀವು ಯಾವ್ರಿಗೆ ಹೊಂಟಿದ್ರಿ?
ನಾವು ಅಲ್ಲಿ ಲೋಂಡಾಯಿಂದ ಬೆಳಗಾಂ, ನಾವು ಅಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತೀವಿ.
ಲೊಂಡಾಯಿಂದ ಬೆಳಗಾವಿ. ಓಕೆ.
ಅಲ್ಲೇ ಕ್ಯಾಂಟೀನಲ್ಲಿ ಲೋಂಡಾಯಿಂದ ಬೆಳಗಾಂ ಬರೋದು.
ಹ್ಞೂ
ಅವ್ರು ಸರ್ ಹಂಗೆ ಎಸ್ ಸೆವೆನಿಂದ ಬರ್ಬೇಕಂತ ಸರ್ ಇದಾರೆ ಅಂತ ಹೇಳಿದ್ರು.
ಹ್ಞೂ ಈಗ ಹಲ್ಲೆ ಆಗೈತಲ್ಲ, ಹಲ್ಲೆ ಆದವ್ರು ಯಾರು ಅವರು?
ಅಷ್ಟರೊಳಗೆ ಆಯ್ತು. ನಾವು ಹಾಂ ಏನು ಹಾಂ ಕ್ಯಾಮ್ರಾ ಇದ್ದಿರ್ಬೋದು ಅವ್ರು ಯಾರು ಗುರ್ತೇ ಇಲ್ಲ ಸರ್.
ಕಾರ್ಮಿಕರ ಏನು? ಹ್ಞೂ
ಅದು ಎ ಸಿ ಎಲ್ಲರೂ ಹೊಡ್ಯಾಕತ್ತಲ್ಲ ಅವರು.
ಹ್ಞೂ
ಎ ಸಿನೂ ಲಾಕ್ ಮಾಡೋ, ಆಮೇಲೆ ನಾವು ಲಾಕ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ನಮ್ಮ ಕಡೆ ಏನೂ ಇರುತ್ತೆ ಅವ್ರು ಇವ್ರು ಸರ್ ಹಿಡ್ಕೊಂಡು ನಾವು ನಿಂತು ಆಮೇಲೆ ಹೊಡೆದು
ಹ್ಞೂ ಅಲ್ಲ, ಇವರು ಇವರು ಇವ್ರು ಟಿಕೆಟ್ ಕೇಳಿದ್ರು, ಅದಕ್ಕೋಸ್ಕರ ಅವ್ರ ಮೇಲೆ ಹಲ್ಲೆ ಆಯಿತು. ಬಟ್ ಈಗ ಇವ್ರು ಜೆ ಇವ್ರು ಏನು ಪಾತ್ರ ಇತ್ತು ಅದ್ರಾಗ?
ಅವ್ರು ಸರ್ ಸರ್ಗೆ ಮಾತಾಡಂತ ಹೇಳಿದ್ರು ಅವರು. ಸರ್ ಜೋಡಿ ಮಾತು ಹಾಂ ತೋರ್ಸು ಅಂದ್ರೆ ಹಾಂ ಸರ್ ಎದಕ್ಕೆ ಬಂದೆ ಗಾಡಿಯಲ್ಲಿ, ಏನು ಮಾಡಕ್ಕೆ ಬಂದೆ ಕೇಳ್ರು.
ಹ್ಞೂ ಅವ್ರು ಟಿಕೆಟ್ ಕೇಳತ್ತಾರ, ಟಿಕೆಟ್ ತೋರ್ಸಲ್ಲ ಅಂತ ಇವ್ರು ಹೇಳಿದ್ರು. ಆ ಕಾರಣಕ್ಕೆ ಇವ್ರ ಮೇಲೆ ಹಲ್ಲೆ ಮಾಡ್ಯಾರ.
ಇವ್ರು ಕೇಳ್ರು ತುಡುಗಾದ್ರೆ ಇವ್ರ ಮ್ಯಾಗ ಬರ್ತಲ್ಲ ಸರ್ ಕೂಡ ಮಾತಾಡಂತ ಅಷ್ಟೊಂದು ಇವ್ರಿಗೆ ಹೊಡೆದು.
ಹ್ಞೂ ಹ್ಞೂ ಮಾರಕಾಸ್ತ್ರ ಅಂತ ಎಂಥದ್ದು ಇತ್ತು ಅದು? ಚಾಕು ಇತ್ತಾ? ಅದು ಏನು ಲಾಂಗ್ ಇತ್ತಾ?
ಚಾಕು ಇತ್ತು ಎಷ್ಟು ಉದ್ದು ಉದ್ದು ಅಷ್ಟೇ ಚಾಕು ಇತ್ತು.
ಹ್ಞೂ ಹ್ಞೂ
ಹಾಂ, ಒಬ್ರದ್ದಾಗೈತೆ ಸರ್ ಅಲ್ಲಿ.
ಡಾಕ್ಟರ್ ಕ್ಲಿಯರ್ ಮಾಡ್ಬೇಕು.
ಹಾಂ, ಅವ್ರ ಹೆಸರು ಗೊತ್ತಿಲ್ಲ ಸರ್. इसका नाम क्या?
ಎಲ್ಲೆಲ್ಲಿ ಹಲ್ಲೆ ಮಾಡಿದಾರ್ರಿ? ಎಲ್ಲೆಲ್ಲಿ ಹಲ್ಲೆ ಆಗೈತಿ? ಕುತ್ತಿಗೆ?
ಹಾಂ, ಕುತ್ತಿಗೆ ಎಷ್ಟು ಸರ್. ಇಲ್ಲಿ ಒಮ್ಮೆ ಹೊಡ್ತಾನೆ ಅವ್ರಿಗೆ.
ಹ್ಞೂ
ಇವ್ರಿಗೆ ಹಾಂ ಒಬ್ಬರಿಗೆ ಕೈಗೆ ಹೊಡ್ತಾನೆ ಸರ್, ಇಷ್ಟು ಕೈಗೆ ಹೊಡ್ತಾನೆ.
ಹ್ಞೂ
ನಮಗೆ ಹೊಡ್ಯಾಕ ಬಂದವ ನಾವು ಒದ್ದು ಬಿಟ್ಟಿನಿ. ನಾವು ಒದ್ದು ಕೂಡಲೇ ನಮ್ಗೆ ಮೂರು ಜಂಪ್ ಬಂದ್ಬಿಟ್ಟು.
ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಹಾಂ, ಓಡ ಶಿವಾನಂದ ತಿಂಗಲ್.